ಹೌದ್.
ಬ್ರಿಟಿಷರ ರುಂಡವನ್ನು ಚೆಂಡಾಡಿ ಕಿತ್ತೂರ ರಾಣಿ ಚೆನ್ನಮ್ಮನ ಬಲಗೈ ಬಂಟನಾಗಿರ್ತಕ್ಕಂಥ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪದ್ಯ ಹಾಡ್ಬೇಕಂತೇಳಿ ಎಲ್ಲರದು ಅಪೇಕ್ಷೆ ಅದ ಸರ್.
ಹಾ ಹಾ ಏ ಆದ್ರೆ ಅಪೇಕ್ಷ.
ಆದ್ರೆ ಈ ಕಾರ್ಯಕ್ರಮಕ್ಕೆ ಇನ್ನೋರ್ಬರು ಈ ಕಂಬಳಿ ಬದಲು ಹೇಳಿದ್ರು.
ಹೌದ್.
ನಮ್ಮ ಯಾವ ಮಾಳಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಅಫ್ಜಲ್ಪುರದ ಪುಂಡ್ಲಿಕಣ್ಣ ಮಾಳಿಂಗರಾಯ ಕಂಬಳಿ ಮೇಲೆ ಏನ್ ಮಾಡಿದ ಅಂತ ಕೇಳಿದ್ರೆ ಡೊಂಕನಾಡದ ಐಗೊಂಡ ಗೌಡ ಕಾನುಗುರದೊಳಗ ಹಬ್ಬ ಹಾಕಿದ್ದ.
ಅಫ್ಜಲ್ಪುರ.
ಹಬ್ಬಕ್ಕೆ ಇನ್ವಿಟೇಷನ್ ಕೊಟ್ಟಿದ್ರು. ನಾವೆಲ್ಲ ಇನ್ವಿಟೇಷನ್ ಆಯ್ತು ಕನ್ನಡದಾಗ, ಇಂಗ್ಲಿಷ್ನಾಗ ಮರಾಠಿಯಾಗ ಇರ್ತಾರ. ನೀ ಹೇಳದನ್ನ ಕನ್ನಡನಾಗ ನಾ ಹೇಳ್ತೇನೆ.
ಅದನ್ನ ಮುಂದಿನ ಸಂಧಿ ಹೇಳ್ತೀನಿ.
ಅದಕ್ಕ ಯಾಕಂತ ಕೇಳಿದ್ರ ಭಂಡಾರ ಕೊಟ್ಟು ಬರ್ಲಿಕ್ಕೆ ಹೋಗಿದ್ರು, ಭಂಡಾರ ಕೊಟ್ರು. ಮಾಳಿಂಗರಾಯ 12,000 ದಂಡವನ್ನು ತೆಗೆದುಕೊಂಡು ಎಲ್ಲಂತ ಕೇಳಿದ್ರೆ ಬಿದಿರಿ ಗ್ರಾಮದ ಯಾಕ ಕೃಷ್ಣಾ ನದಿ ದಾಟಿ ಹೋಗ್ಬೇಕಂತಿದ್ರು.
ಹಾ ಹಾ
ಕೃಷ್ಣಾ ನದಿ ತುಂಬಿ ಮಾಪುರ್ ಬಂದಿತ್ತು. ಹೊತ್ತು ಮುನಿಗಿತ್ತು, ಅಂಬಿಗಾರ ವೇಳೆ ಆಗಿತ್ತು. ನಾನು ಒಯ್ದಿಲ್ಲ ಅಂದ ಅಂಬಿಗ ಹೋಗ್ಬಿಟ್ಟವ.
ಹೋಗ್ಬಿಟ್ಟ.
ಆದ ಹೊತ್ತಿನಾಗ 12,000 ದಂಡವನ್ನು ಸಿದ್ದು ಮಾಳಿಂಗರಾಯ ಹಂಗ ದಾಟ್ಸಾನ ಅಂತ ಕೇಳಿದ್ರ ತನ್ನ ಭಂಡಾರ ಚೀಲದಾಗ ಕೈ ಹಾಕಿ ಕಂಬಳಿ ಮ್ಯಾಲ ಭಂಡಾರ ಹೊಡೆದ.
ಹೆಂಗಪ್ಪ? ಹೌದ್.
ಕಂಬಳಿ ಆಸೆ 12,000 ದಂಡವನ್ನು ಕಂಬಳಿ ಮ್ಯಾಲ ಕುಣಿಸಿಕೊಂಡು ಈ ಕಡೆಯಿಂದ ಆ ಕಡೆ ಏನ್ ಮಾಡ್ಯಾರ ಅಂತ ಕೇಳಿದ್ರೆ ನಮ್ಮಪ್ಪ ಮಾಳಿಂಗರಾಯ ಕಂಬಳಿ ಮ್ಯಾಲ ದಂಡನ್ ಕರ್ಕೊಂಡು ಹೋಗ್ಯಾನ.
ಹೌದ್. ಹೌದ್.
ಇದು ಒಂದು ಕಂಬಳಿ ಬದ್ದಲ್ ಉದಾಹರಣೆ, ಕಂಬಳಿಯಲ್ಲಿ ಉಪಯೋಗ ಆಗೈತಿ.
ಹೌದ್ ಹೌದ್.
ಇನ್ನೊಂದು ಕಂಬಳಿ ಹೇಳಿದ್ರು.
ಏನ್ ಹೇಳ್ಯಾರಿಪ್ಪ?
ಬೀಜಗುಂತಿ ಮ್ಯಾಲ. ಬೀಜಗುಂತಿ ಮ್ಯಾಲ ಸಿದ್ಧ ಮಾಳಿಂಗರಾಯ.
ಸಿದ್ಧ ಮಾಳಿಂಗರಾಯ.
ಯೋಗಿನದ ಮಗು ಸಿದ್ಧನೂ ಇದ್ದ, ಮಾಳಿಂಗರಾಯ ಅನ್ನೋದ್ರು ಎಲ್ಲಾರು ಇದ್ರು.
ಹಾ ಹಾ
ಯಾರ್ಯಾರು ಏನೇನು ಮಾಡ್ತಾರ ಪವಾಡಗಳನ್ನು ನೋಡೋದಕ್ಕಾಗಿ ಎಲ್ಲಾರು ಗಪ್ಪ ಕೂತರು.
ಹೌದ್
ಕುರಿಗಳ ನೀರು ಸಿದ್ದು ಹಳ್ಳದಾಗ ನೀರಿಲ್ಲ, ದನಕರುಗಳಿಗೆ ನೀರಿಲ್ಲ. ಆ ಹೊತ್ತಿನೊಳಗೆ ಸಿದ್ದು ಮಾಳಿಂಗರಾಯನ ಕೇಳಿಕೊಂಡಾಗ ಹಗಲಿ ಮ್ಯಾಲಿನ ಕಂಬಳಿ ತೆಗದ ಆಕಾಶ ಕಡೆ ನೋಡಿ ಗಂಗಾ ಮಾತೆ ಅಂತ ಹೇಳಿ 5 ಸರ ಕಂಬಳಿ ಬೀಸಿದ್ರ 5ನೇ ಸುದ್ದಿಗೆ ಸಾಕ್ಷಾತ್ ಮಳಿ ಬಂದದ.
ಹಾ ಹಾ ತಗದ.
ಈಗಾದ್ರೂ ಕೂಡ ಕುರುಬ ಕಂಬಳಿ ಬೀಸಿರ ಮಳಿ ಆಗ್ತೈತೆ ಅಂತ ಹೇಳಿ ಅಂದ್ರೆ ಇತಿಹಾಸ ಉಳ್ದದ ಸರ್.
ಹೌದಾ?
ಇದು ಯಾರು ಮಾಡ್ಯಾರ ಅಂತ ಕೇಳ ಹಿಂದ ದ್ವಾಪರಯುಗದಾಗ ನಮ್ಮಪ್ಪ ಸಿದ್ಧ ಮಾಳಿಂಗರಾಯ ಬೀಜ ಗುಂತಿ ಮ್ಯಾಲ ಕುರಿಗಳಿಗೆ ನೀರು ಕುಡಿಯಾಕ, ಮಾನವರಿಗೆ ನೀರು ಕುಡಿಯಾಕ, ದನಕರುಗಳಿಗೆ ನೀರು ಕುಡಿಯಾಕ ಕಂಬಳಿ ಬೀಸಿ ಮಳಿ ಕರ್ದಾನ. ಅದಕ್ಕಾಗಿ ಹಾಲು ಮತದವ್ರ ಕಂಬಳಿ ಅವ್ರು ಬಂದ್ರಂದ್ರ ನಿಮಗೆ ಜರ ಗೌರವ ಕೊಡ್ತಿರ್ತಾರು.
ಹೌದ್.
ನೀವು ಹಂಗ ದೇವ್ರ ಹಂಗ ಇರ್ಬೇಕಂತ ನಮ್ಮದೊಂದು ವಿನಂತಿ ಅದ.
ಹೌದಪ್ಪ, ಹೌದು.
ಕಂಬಳಿ ಹೆಗಲಿ ಮೇಲೆ ಹಾಕಿರಿಪ್ಪ ಅಂತ ಕೇಳಿದ್ರ ನಿಮ್ಮನ್ನ ಸಾಕ್ಷಾತ್ ಮಾಳಿಂಗರಾಯನ ಅವತಾರದೊಳಗ ಯೋಗಿನಾದ ಅಮೋಘ ಸಿದ್ಧ ಬಂದಂತ ತಿಳಿದು ಏನ್ ಮಾಡ್ತಾರ ನಿಮಗಂದ್ರ ಗೌರವ ಕೊಡ್ತಿರ್ತಾರ. ಹೆಗಲಿ ಮ್ಯಾಲ ಕಂಬಳಿ, ಹೆಗಲಿ ಮ್ಯಾಲ ಕಂಬಳಿ, ಬಲಗಡೆ ಏನಪ್ಪಾ ಅಂತ ಕೇಳಿದ್ರೆ ಭಂಡಾರ್ ಚೀಲ ಇತ್ತಂದ್ರ ಮುಂದೆ ಬರಾವ್ರ ಕಣ್ಣಾಗ ನೀವ್ ಹೆಂಗ್ ಕಾಣ್ತೀರಂದ್ರ ಸಾಕ್ಷಾತ್ ಮಾಳಿಂಗರಾಯ ಬೀರ್ ದೇವ್ರಂಗ್ ಕಾಣ್ತಿರ್ತೀರಿ. ನಿಮಗೆಲ್ಲಾ ಮಂದಿ ಬಂದು ಕಾಲು ಬಿದ್ದು ಗೌರವ ಕೊಡ್ತಿರ್ತದ.
ಹೌದ್.
ಕಂಬಳಿಗೆ ಅಷ್ಟು ಗೌರವದ, ಭಂಡಾರಕ್ಕೂ ಅಷ್ಟ ಗೌರವದ. ಕಂಬಳಿ ಬದಲು ಬಹಳ ಸ್ಪಷ್ಟವಾಗಿ ಮಾತನಾಡಿರ್ತಕ್ಕಂಥ ನಮ್ಮ ಅಫ್ಜಲ್ಪುರದ ಪುಂಡ್ಲಿಕನಾಗ ಒಂದ್ಸಾರಿ ಚಪ್ಪಾಳೆ ತಟ್ಟಿ ಸರ್. ಅವನ ಕಂಠ ಹೆಂಗೈತೆ ಅಂತ ಕೇಳ್ರ ಇಂಗಳೇಶ್ವರ್ಗ ಕಂಚಿನ ಕಂಠ ಅಂದಿವಿ, ಕುಂಬಾರಳ ನಿಂಗಪ್ಪಗ ಕಂಚಿನ ಕಂಠ ಅಂದಿವಿ, ಇಂಗಳೇಶ್ವರ ಸಿರ್ಸೇಲ್ಗ ಕರ್ನಾಟಕದ ಕೋಗಿಲೆ ಅಂದಿವಿ.
ಹೌದ್. ಹೌದ್.
ಇವಾಗ ಏನು ಕೊಡಾಕತ್ತೀವಿ ನಾವು ಬಿರುದು ಅಂತ ಕೇಳಿದ್ರ ಉತ್ತರ ಕರ್ನಾಟಕದ ಗಾನ ಕೋಗಿಲೆ ಯಾರಂದ್ರ ಅಫ್ಜಲ್ಪುರ ಪುಂಡ್ಲಿಕನ ಅಂತ ಕೊಡಾಕತ್ತೀವಿ.
ಏನ್ರಿಪ್ಪ? ಹೌದಾ? ಉತ್ತರ ಕರ್ನಾಟಕ ಗಾನ
ಗಾನ ಕೋಗಿಲೆ ಯಾವ್ದಂತ ಕೇಳಿದ್ರ ಅಫ್ಜಲ್ಪುರದ ಪುಂಡ್ಲಿಕನ.
ಹೌದೌದು.
ತಮ್ಮ ಅಣ್ಣ ಹಾಡ್ತಿರ್ತಾನ, ತಮ್ಮ ಸೂರ್ ಹಿಡಿದಿರ್ತಾನ.
ಹಾ.
ಒಟ್ಟ ವ್ಯತ್ಯಾಸ ಆದದು ಒಮ್ಮೆ ಯಾರಿಗೂ ಗೊತ್ತಾಗುದಿಲ್ಲ, ಹಂಗ ಹಾಡ್ತಾರ. ಇಲ್ಲಿದ ನೋಡಿ, ಇವ್ ಬಾಗೋಡಿಸಿದ್ ಎದ್ದಿಲ್ಲೋಣ.
ಏಹೆ, ಬಾಳ ಅಸಲ ಅದ್ರಿ ಅದು ಗಡಿ.
ಏ ಬಾಗೋಡಿಸಿದ್ ಅಲ್ಲೊಬ್ರಿ ಅಣ್ಣಂದ ಹೇಳುದಾತ, ತಮ್ಮನ ಕಡಿಮೆ ಇದೇನ?
ಹೌದ್.
ಇವ್ ತಮ್ಮನ ಗೆರಿ ಬಾಳ ದೊಡ್ಡ ಸರ್.
ಹಾ.
ರಾಮಾಯಣದೊಳಗ ಲಕ್ಷ್ಮಣ ಗೆರಿ ಹಾಕಿ ಹೋದತ್ತ, ಜಿಗದು ಹೋದ್ರ ರಾವಣ ಒಳಗ ಬಂದ್ರ ಸುಡ್ತಿತ್ತ ಅದು ಗೆರಿ ಸರ್.
ಹೌದ್. ಅಂತ ಗಿರಿ ಅದ್ರಿ ಇವ್ರದು.
ಆದ್ರ ರಾವಣ ಗಟ್ಟ ಗೊತ್ತಾಗ್ತಿತ್ತ, ಸೀತಾಗ ಗೊತ್ತಾಗ್ತಿರ್ಕಲ್ಲ. ಸೀತಾಗ ಹೂವಿನ ಹಾರ ಕಾಣ್ತಿತ್ತ, ರಾವಣ ಒಳಗ ಬರ್ಬೇಕಾದ್ರೆ ಗೆರಿ ಒಳಗ ಬೆಂಕಿ ಕಾಣ್ತಿತ್ತ ರಾವಣಗ.
ಹಾ. ಹೌದು.
ನನಗ ಬರು ಕೋತ್ ಆಗುದಿಲ್ಲ ಒಳಗ, ನೀನ ಹೊರಗ ಬಾ ಅಂತ ಹೇಳಿ ಭಿಕ್ಷಾಂದೆ ಅಂದ. ಸೀತಾದೇವಿನ 10 ತಲಿ ರಾವಣ ತೆಗೆದುಕೊಂಡು ಹೋದ.
ಹೌದ್.
ತಮ್ಮನ ಗೆರಿ ಇವದಾನ್ರಲ್ಲ ಇವ ಅಣ್ಣೆಂದು ಮೀರಿಲ್ಲ ಸರ್. ಇವ್ರಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್. ತಮ್ಮನ ಗೆರಿ ಅಣ್ಣ ದಾಟಿಲ್ಲ, ಅಣ್ಣನ ಮಾತ ತಮ್ಮೆಂದು ಮೀರಿಲ್ಲ ಅಂತೇಳಿ ಹಾಲು ಮತದಾಗ ಹಿಂಗ ಹಾಡಿಕೆ ನಡೆದಾವ ಸರ್. ಅಣ್ಣ ನಾ ಇಲ್ಲಿ ಹೇಳಿನ ಹಂಗ ಹೋಗ್ಬೇಕು ನೀವು ಇಬ್ರು. ಮತ್ತೆ ಮತ್ತೆ ವಕೀಲ್ರೆ ನೀವು ಜಜ್ಮೆಂಟ್ ಕೊಡ್ಬೇಕ್ರ, ಮತ್ತೆ ನ್ಯಾಯಾಧೀಶರು ನೀವು ಇದ್ರಾಗ.
ಹೌದ್. ಹೌದ್.
ಇಲ್ಲಿ ಕಂಕನೋಡಿ ಸ್ಟೇಜ್ನ್ಯಾಗ ಗಂಟಿ ಸರ್ ಅಣ್ಣ ತಮ್ಮ ನೀವ್ ಹೆಂಗ್ ಇರ್ಬೇಕಪ್ಪ ಅಂತ ಕೇಳಿದ್ರ ರಾಮಾಯಣದೊಳಗ ರಾಮ ಲಕ್ಷ್ಮಣ ಇದ್ದಂಗ ಇರ್ಬೇಕು, ಮಹಾಭಾರತದೊಳಗ ನಕುಲ ಸಹದೇವ ಇರ್ಬೇಕು. ಕಂಕನೋಡಿ ಗ್ರಾಮದಾಗ ನಮ್ಮ ಸಿದ್ದಾರೂಢ ಸಿದ್ದೇಶ್ವರದವ್ರು ಅವರು ಅಣ್ಣ ತಮ್ಮ ಎಲ್ಲಿದಾರ ಅವ್ರಿಬ್ರು? ಏ ಎಲ್ಲಿ ಕೂತಾರ ನೋಡು, ಸಿದ್ದಾರೂಢ ಇಲ್ಲಪ್ಪ ನೀನ ಅವಳಿ ಜವಳಿ ಅವರೆಲ್ಲ ನಾವು ಇಬ್ರು ಸೇಮ, ನೀವು ಇಬ್ರು ಇಲ್ಲಿ ಏನದಾರ ಅಂದ್ರ ಸೇಮ. ಹಂಗ ನಿಮಗ ಗುರುನಾಥ ಮಾಳಿಗರಾಯ ಬೀರದೇವರ ನಿಮಗೇನ್ ಕೊಡ್ಬೇಕು ಕೊಟ್ಟಾನ. ಅದಕ್ಕ ಹಾಲ್ ಮತ ಹಿಂಗ ಉತ್ತರ ಉತ್ತರವಾಗಿ ಬಳಸ್ಕೊತ ಹೋಗ್ಬೇಕಂತ ತಿಳಿದ ಎಲ್ಲಾ ಕಂಕನೋಡಿ ಪೂಜಾರಿಗಳು ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಈ ಟಿಮ್ಮಕ್ಕೆ ಆಶೀರ್ವಾದ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಸರ್.
ಹೌದ್. ಹೌದ್. ಹೌದ್.